ಭಾಗದ ವಿಷಯಗಳನ್ನು ಚರ್ಚೆ ಮಾಡಿದ್ವಿ ಭಾಳಷ್ಟು ಉತ್ಸುಕತೆಯಿಂದ ಇವತ್ತು ಭಾಳ ಹೆಮ್ಮೆಯಿಂದ ಬಂದಿದೆ ಯಾಕಂದರೆ ತ್ರೀ ಸೆವೆಂಟಿ ಫೈವ್ ಜೆ ಆಗಿ ಇದನ್ನು ನಾವು ಖರ್ಗೆ ಸಾಹೇಬ ಪ್ರಯತ್ನದಿಂದ ಈ ಭಾಗದ ಎಲ್ಲ ಮುಖಂಡರ ಪ್ರಯತ್ನದಿಂದ ಆಗಿದೆ ಸೊ ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿಯೇ ಒಂದು ಮುಖ್ಯ ಉದ್ದೇಶ ಅದು ನಮ್ಮ ಧ್ಯೇಯ ಅಂತಂದರೆ ಇಡೀ ಸಂಪೂರ್ಣ ಕ್ಯಾಬಿನೆಟು ಎಲ್ಲ ಸೆಕ್ರೆಟ್ರಿ ಕರ್ನಾಟಕದ ಸೆಕ್ರೆಟ್ರಿಯೇಟು ಒಂದು ಕಂಡು ನೋಡಿ ಕಾಂಗ್ರೆಸ್ ಪಕ್ಷಕ್ಕೆ ಷಡ್ಯಂತ್ರ ಮಾಡುವಂತ ಅನಿವಾರ್ಯತೆ ಏನೂ ಇಲ್ಲ ಕಾಂಗ್ರೆಸ್ ಕಾಂಗ್ರೆಸ್ ಏನಾದ್ರೂ ಷಡ್ಯಂತ್ರ ಬಿಜೆಪಿಯವ್ರ ತರ ಮಾಡಿದ್ರೆ ಜೈಲ್ಗಳು ಸಾಕಾಗ್ತಾ ಇರ್ಲಿಲ್ಲ ಷಡ್ಯಂತ್ರ ನಾವು ಮಾಡಿದ್ರೆ ಷಡ್ಯಂತ್ರ ಮಾಡೋದು ಸೇಡಿನ ರಾಜಕಾರಣ ಮಾಡೋದು ಇದು ಬಿ ಜೆ ಪಿಯವರ ತರಗತ ಅವರ ಧರ್ಮಸಿದ್ಧ ಧರ್ಮ ಅಧಿಕಾರ ಅವರ ಜನ್ಮಸಿದ್ಧ ಅಧಿಕಾರ ಅಂತ ಬಿ ಜೆ ಪಿಯವರು ಕಾಂಗ್ರೆಸ್ಗೆ ಇದನ್ನೆಲ್ಲ ಮಾಡುವಂಥ ಅವಶ್ಯಕತೆ ಇಲ್ಲ ಅನಿವಾರ್ಯತೆಯೂ ಇಲ್ಲ ನೋಡಿ ಅದು ನನಗೆ ಗೊತ್ತಿಲ್ಲ ಆದರೆ ಒಬ್ಬ ಮಹಿಳೆಯ ಬಗ್ಗೆ ಅವರು ಮಾತನಾಡ್ತಾ ಇರೋವಂಥ ಭಾಷೆಯನ್ನು ನಾನಂದ್ರು ಕೇಳಲ್ಲ ಆದರೆ ಕೆಲವರು ಹೇಳಿದ್ದಾರೆ ನನಗೆ ಜಾತಿನಿಂದನೇ ಒಬ್ಬ ಮಹಿಳೆಯ ಬಗ್ಗೆ ಮಾತನಾಡೋದು ಅದು ಮಾಜಿ ಮಂತ್ರಿಗಳು ಸಭ್ಯತೆ ನಮ್ಮನ್ನ ಸಾವಿರ ಜನ ಲಕ್ಷ ಜನ ನೋಡ್ತಾ ಇರ್ತಾರೆ ರಾಜಕಾರಣಿಗಳು ಅಂತಂದ್ರೆ ನಮ್ಮನ್ನ ನೂರಾರು ಜನ ಅನುಸರಿಸ ಅನುಕರಣೆ ಮಾಡ್ತಾ ಇರ್ತಾರೆ ನಮ್ಮ ಜವಾಬ್ದಾರಿ ಏನಂತ ತಿಳ್ಕೊಂಡು ನಾವು ಮಾತನಾಡಬೇಕು ಏನು ನಾಯಿನರಿಗಳಲ್ಲ ಒಬ್ಬ ಹೆಣ್ಮಕ್ಳ ಬಗ್ಗೆ ಮಾತನಾಡ್ಬೇಕಾದ್ರೆ ಬಹಳಷ್ಟು ನಾಲ್ಗೆಯನ್ನು ಬಿಗಿ ಹಿಡ್ಕೊಂಡು ಮಾತನಾಡಬೇಕು ನೋಡಿ ನಮ್ಮ ರಾಜ್ಯದಲ್ಲಿ ಒಂದು ನಿಮಿಷ ನಮ್ಮ ರಾಜ್ಯದಲ್ಲಿ ಸುಮಾರು ಅರವತ್ತು ಸಾವಿರ ಗಣೇಶ ಉತ್ಸವ ಮಂಡಳಿಗಳಿದ್ದಾವೆ ಸಾರ್ವಜನಿಕ ಗಣಪತಿಗಳನ್ನು ಅರವತ್ತು ಸಾವಿರ ಕಡೆ ನಾವು ಕೂರಿಸ್ತೀವಿ ಆಗಬಾರ್ದು ಇಂಥ ಘಟನೆಗಳು ನಾನು ಯಾವುದೇ ಕೋಮಿಗಾಗಲಿ ಯಾವುದೇ ಜಾತಿಗಾಗಲಿ ನಾನು ಸಪೋರ್ಟ್ ಮಾಡೋದಿಲ್ಲ ಯಾಕಂದರೆ ಸರ್ವಧರ್ಮ ಸಮಬಾಳು ನಮ್ಮ ಕಾಂಗ್ರೆಸ್ ಪಕ್ಷದ ಧರ್ಮ ಅಂತ ಹೇಳ್ತೀವಿ ಈ ರೀತಿ ಘಟನೆಗಳನ್ನು ನಾವು ಖಂಡಿಸ್ತೀವಿ ಆದರೆ ಎರಡೂ ಕೋಮಿನವರು ಕೂಡ ಸೌಹಾರ್ದತೆಯನ್ನು ಕಾಪಾಡಿಕೊಳ್ಬೇಕು ಪಕ್ಷಾತೀತವಾಗಿ ಜಾತ್ಯಾತೀತವಾಗಿ ಯಾರು ತಪ್ಪಿತಸ್ಥರು ಇದ್ದಾರೆ ಯಾವುದೇ ಕೋಮಿನವರು ಇರಲಿ ಅವ್ರ ಬಗ್ಗೆ ಕಠಿಣ ಕ್ರಮ ನಮ್ಮ ಸರ್ಕಾರ ತೆಗೆದುಕೊಳ್ಳಿ ಯಾವ ಲಿಂಕುನೂ ಇಲ್ಲ ಯಾವ ಪ್ಲಾನ್ ಇಲ್ಲ ರೀ ಅರವತ್ತು ವರ್ ಅರವತ್ತು ಸಾವಿರ ಗಣೇಶೋತ್ಸವ ನಡಿಬೇಕಾದ್ರೆ ನಾಗಮಂಗಲದಲ್ಲಿ ಆಗಿದೆ ಒಂದು ನಿಮಿಷ ಹೇಳ್ತೇನೆ ನಾಗಮಂಗಲದಲ್ಲಿ ಆಗಿದೆ ಅಂತಂದ್ರೆ ಇದಕ್ಕೆ ದೊಡ್ಡ ಕತೆಯನ್ನು ಅಥವಾ ಬಣ್ಣವನ್ನು ಕಟ್ಟಕ್ಕೆ ಹೋಗಬೇಡ ಎರಡು ಗುಂಪಿನ ಮಧ್ಯದಲ್ಲಿ ಘರ್ಷಣೆ ಆಗಿದೆ ನಮ್ಮ ಸರ್ಕಾರ ನಮ್ಮ ಕಾನೂನು ಕ್ರಮ ತೆಗೆದುಕೊಳ್ಳುತ್ತೆ